ಶ್ರಾದ್ದ ಕರ್ಮ ಅಂತ ಇದಕ್ಕೆ ಹೆಸರು. ಏನಂತಾರೆ ತಾಯಿ?
ಶ್ರಾದ್ದ.
ಶ್ರಾದ್ದ ಕರ್ಮ ಅಂದ್ರೆ ಏನು?
ಶ್ರದ್ಧೆಯಿಂದ ಮಾಡೋದು.
ಎಸ್, ಶ್ರದ್ಧೆಯಿಂದ ಮಾಡೋದು. ಅನ್ಯ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ, ಅನ್ಯ ಭಾವನೆಗಳನ್ನು ತಂದುಕೊಳ್ಳದೆ, ಶ್ರದ್ಧೆಯಿಂದ ಭಕ್ತಿಯಿಂದ ಅವರನ್ನೇ ನೆನೆಸ್ಕೊಳ್ಳುತ್ತಾ ಅವರ ಕೃಪಾ ಕಟಾಕ್ಷಕ್ಕಾಗಿ ಮಾಡೋದು ಶ್ರಾದ್ದ ಕರ್ಮ. ಶ್ರದ್ಧೆ, ಅತ್ಯಂತ ಶ್ರದ್ಧೆ, ಭಯ ಭಕ್ತಿಯಿಂದ ಮಾಡಬೇಕು ಶ್ರಾದ್ದ ಕರ್ಮವನ್ನು. ಭಗವಂತನ ಪೂಜೆಯನ್ನು ಸ್ವಲ್ಪ ಲೋಪ ಆದರೂ ಕ್ಷಮಿಸಬೇಕು.
ನಡೆಯುತ್ತೆ.
ಕ್ಷಮಾಪನಾ ಒಂದು ಮಂತ್ರ ಇದೆ, ದ್ರವ್ಯಲೋಪಂ ಮತ್ತು ಮಂತ್ರಲೋಪಂ ಅಂತ ಹೇಳಿ ಕ್ಷಮಾಪಣೆ ಕೇಳ್ಬೋದು. ಇಲ್ಲಿ ಮಾತ್ರ ಕ್ಷಮಾಪಣೆ ಕೇಳಂಗೇ ಇಲ್ಲ. ದ್ರವ್ಯಲೋಪ ಆಗಬಾರ್ದು, ಸಮಯ ಲೋಪ ಆಗಬಾರ್ದು, ಶ್ರದ್ಧೆ ಲೋಪ ಆಗಬಾರ್ದು. ಅತ್ಯಂತ ಶ್ರದ್ಧೆಯಿಂದ ಇವ್ರಿಗೆ ಮಾಡಬೇಕು. ಶ್ರದ್ಧೆ ಇಲ್ಲ, ಭಯ ಇಲ್ಲ, ಭಕ್ತಿ ಇಲ್ಲ ಅಂತ ಹೇಳಿದ್ರೆ ಅವ್ರು ತಗೊಳ್ಳೋದೇ ಇಲ್ಲ. ಪೂರ್ವಜರನ್ನ ನಾವು ಮರೆಯಬಾರದು ಯಾವತ್ತೂ ಅನ್ನೋ ಒಂದು ಕಟ್ಟಿನಿಟ್ಟಿನಿಂದ ನಮಗೆ ಹಿರಿಯರು, ದೊಡ್ಡವರು ನಮಗೆ ಕೊಟ್ಟಿರೋ ಅದ್ಭುತವಾದ ಮಾರ್ಗ ಯಾವುದು? ಮಹಾಲಯ ಪಕ್ಷ.